Hello everyone, welcome to Preity's Silks. ಈ ವಿಡಿಯೋಲಿ ನಾನು ಪ್ಯೂರ್ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. Chequered pattern plus contrast borders ಈ ಥರದ್ದು. ಇದೆಲ್ಲ ನಿಮ್ಗೆ ಅರೌಂಡ್ 90 ಗ್ರಾಮ್ ಥಿಕ್ನೆಸ್ ಬರುತ್ತೆ. ಈ ಸೀರೆಗಳ ಬೆಲೆ 8570 ರೂಪಾಯಿ, 8570 ಆಗುತ್ತೆ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಕೂಡ ಸಿಗುತ್ತೆ. ಸೊ ಒಂದೊಂದೇ ಓಪನ್ ಮಾಡಿ ತೋರಿಸ್ತಾ ಹೋಗ್ತೀನಿ. ಸೀರೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸ್ಆಪ್ ಮಾಡಿ. First one maroon and green, deep maroon ಇದು. So deep maroon and dark green ಬರುತ್ತೆ. ಇದು ಪಲ್ಲು, ಇದು blouse. So next one black with pink. ಈ ರೀತಿ ಇರುತ್ತೆ. ಪಿಂಕ್ ಪಲ್ಲು ಆ್ಯಂಡ್ ಪಿಂಕ್ ಬ್ಲೌಸ್ ಇರುತ್ತೆ. ಸೊ ಈ ರೀತಿ ಬರುತ್ತೆ. ಇದೆಲ್ಲ 90 ಗ್ರಾಮ್ ಥಿಕ್ನೆಸ್ ಆಗುತ್ತೆ. ನೆಕ್ಸ್ಟ್ ಕಲರ್ಸ್ ಇಡ್ತಾ ಹೋಗ್ತೀನಿ ನಾನು. ಯೆಲ್ಲೋ ಆ್ಯಂಡ್ ಪಿಂಕ್, ಕನಕಾಂಬ್ರ pink and purple, olive green and peacock blue, light pink and peacock blue, orange and wine, leaf green and maroon, light purple, dark lavender ಅಂತ ಹೇಳ್ಬೋದು. ಅದಕ್ಕೆ ನೇವಿ ಬ್ಲೂ, ಕನಕಾಂಬ್ರ and black, blue and pink, light green and purple, mustard and black, wine and sky blue. ಇಂಥ ಡಿಫ್ರೆಂಟ್ ಕೈಂಡ್ ಆಫ್ ಗ್ರೀನ್ ಇದು. ಅದಕ್ಕೆ pink, mustard and bottle green, Rani pink and green, purple and pink, red and black, royal blue and Ananda. So ಇಷ್ಟು ಕಲರ್ಸ್ ಇದೆ, ಲವ್ಲಿ ಕಲರ್ಸ್. ಪ್ರತಿಯೊಂದು ಸೀರೆನೂ ಸೂಪರ್ ಆಗಿದೆ. 90 ಗ್ರಾಮ್ ಥಿಕ್ನೆಸ್ ಸ್ಯಾರೀಸ್ ಆಗುತ್ತೆ ಇದು ಎಲ್ಲಾನು. ಸೊ ನಿಮ್ಗೆ ಏನಾದ್ರು ಸೀರೆ ಇಷ್ಟ ಆಯಿತು ಅಂದರೆ ಬೇಗ ಬೇಗ ಸ್ಕ್ರೀನ್ ಶಾಟ್ ತೊಗೊಂಡು ಬುಕ್ ಮಾಡ್ಕೊಳ್ಳಿ. Thank you.